ಸರಸ್ವತಿ ಅತ್ತೆ, ಇವಾಗ ಇದೆಲ್ಲ ಬೇಕಾತ್ತೆ? ಅಣ್ಣನ ಇವಾಗ ಹಂಗೆ ಹುಷಾರಾಗಿ ಬಂದವನೆ.
ಬೇಕು ನಮ್ಮ ಬೇಕು ಇವಾಗ ಇದೆಲ್ಲಾನು. ನೋರ, ನಮ್ಮ ಅಪ್ಪನ ಹಣೆ ಬರ ಎಂದಿದ್ರೆ ಅಂದಾದೋಬಿಲ್ಲಿ ಎತ್ತು ದಿನ ಅಂತ ನಾನು ಬಾಯಿ ತಂದಿಡೋದು ನಮ್ಮ ಹೇಳ. ಇವನ್ ಮಾಡೋ ತೇತಿಲ್ಲ ನೋಡ್ಕೊಂಡು ನಾನು ಬಾಯಿ ತಂದಿಲ್ಲ. ಇವತ್ತು ದಯಾಮನು ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ, ತಾಪಣೆ ಇತ್ತಾವಳೆ, ಅದೆಲ್ಲ ಇವನ್ ಕೇಳಾಗ್ತದೆ. ನನ್ನ ಮತ್ತಲ್ ತಾದದು, ನನ್ನ ಮತ್ತಲ್ ತತ್ತ ಬರೋದು.
ಅಲ್ಲಮ್ಮ, ಸರಿಯಾಗಿ ವಿಚಾರಿಸ್ತೀನಮ್ಮ. ರಘು ಏನಕ್ಕೆ ಜಯಮ್ಮನ ಹಸುನ ಹಿಡ್ಕೊಂಡು ಹೋಗ್ತಾನಮ್ಮ ಸರಸ್ವತಮ್ಮ?
ಇಲ್ಲಲ್ಲಪ್ಪ, ಪತಳಪ್ಪನ್ಕ ಐವತ್ತು ತಾವಡ್ಕ ಮಾರಕವನಂತ ಹತ್ತುವು. ಪತಳಪ್ಪನೇ ಹೇಳವನ ಬೇಗನೆ ನೀನು ಹೂವ ನೀಡ ಪತಳಪ್ಪನೇ ತತ್ತ ಮತ್ತೀನಿ. ಇಕೋನೋಗಿ ಪತಳಪ್ಪನ ಹತ್ರ ಐವತ್ತು ತಾವಡ್ಕ ಮಾಡಕ್ಕೆ ಬತ್ತ ಬಂದವನ. ಇವನಿಗೆ ಏನ ಬಂದಿರೋದಲ್ಲಪ್ಪ, ಏನು ಬಂದಿರೋದು ಹೇಳು. ಬಡಬಡ ನೋಗ ಏನು ಬನ್ನದೆ. ಇವನು ಅತ್ತೆ ಹುಡುಗ ಏನ್ ತೆತ್ತ ತೊತ್ತಣ ಗೊತ್ತಳಲ್ಲಪ್ಪ ನಮ್ಕ. ಮಾತಾ ಮುಂತನ ಮಾತಾ ಮುತ್ತಣ ನನ್ನ ಮೇಲೆ ತಾಳುಣ್ಯ ಮೇಲೆ.
ಏನು ಹೇಳ್ತಾ ಇದೀಯಮ್ಮ ನೀನು? ಏನು ಮಾತಾಡ್ತಾ ಇದೀಯಾ?
ಅತ್ತೆ, ನೀ ಕಾರ್ಗಾದ್ರೂ ಬೀಳ್ತೀನಿ, ಸುಮ್ಮನೆ ಇರತ್ತೆ ನೀನು.
ಊನಲ್ಲಪ್ಪ, ಹ್ಞೂ ನೋರಲ್ಲಪ್ಪ, ನೀನ್ ನಂಕಲ್ ಅಪ್ಪನಾಗ್ಬೇಕನ್ನ ಅನೇನಾಗ್ ಬಳಿದೆ ಇರು, ಇಲ್ಲ ಅಂದ್ರೆ ಒಬ್ರು. ನಾನು ಎಲ್ಲ ಏಲಕ್ಕೂ ಏಲಕ್ಕೂ ನಂಗೂ ತಾತ ಆಗ್ಬಿಟ್ಟದಲ್ಲಪ್ಪ. ಊರಾಗ ಎಲ್ಲಾರು ನೈತಾವ್ರೆ, ತಾನು ಬೊಗುಡು ಅಳಿನ ಯಾತೂನ ಕತ್ತನ ಮಾರೋನಲ್ಲ ಅಂತ. ತೀಮಂತ ಮಾರರಲ್ಲ ನೂಪಕುನ ಅತೀತ ಆತಿದೇತ. ಅವತ್ತು ನೀವ್ಯಾರು ಹೋಗುದು ಹ್ಞೂ ತೀಮಂತ ತಡೆಕ ಅನ್ನಿತು ತತ್ತಿ ಅಕ್ಕ ಮನ್ನು ತತ್ತತ್ರ ತಂದಿತ್ತನವನೆ. ನೀವೇನಾಡ ಏನೋ ನಮ್ಮ ಮನೆಯಿಂದ ಆತಿಕ ಓಡಿ ಅನ್ನಿದೆ ನಾನು ಕತ್ತು ತೊಯ್ತಂದು ತತ್ತ ಬಿತ್ತೀನಿ ಅಂತ. ಆಮೇಲೆ ದಯಾಮನ್ ಬನ್ನುಲ, ದಯಾಮನ್ ಬನ್ನು ಲಮ್ಮನ್ಕ ತಡೋದಿ ಹತ್ತಿದೇಕ ತಾವಿ ತಡಿ ಹತ್ತಿದೇಕ ಎಲ್ಲ ಏಬಿಟ್ಟು ಆ ಅವಳು ಬಂದು ಇವನ್ಕ ಮಗಕ್ಕೆ ತೂ ಅನ್ನಿ ಊದುದು. ಆಮೇಲೆ ನಮ್ಮನ್ನ ಕಳ್ಕೊಂಬಂದಿದ್ದು. ಹ್ಞೂ ಇದೆಲ್ಲ ಆಯ್ತಾ? ಆದಿತ್ಯ ಅಂತಡುನ ತೆತ್ತುಕ ಹೋಗೋಗ ಅದೇನೋ ಆ ಕಪ್ಪುದು ಮಂತುತ ಮನ್ನವನೆ ಅದನ್ನ ಇತ್ತವನೆ. ಇತ್ತಿದ್ರೆ ಸಾಕು, ನಮ್ಗೆ ಯಾರು ದ್ಯಾಪತನೇ ಬರಲ್ಲ. ನಮ್ಮ ಅಮ್ಮನು ನಮ್ಮ ಮನೆ ಹತ್ರಕ್ಕೆ ಎಲ್ಲಿ ಕಿತ ಬಂದವಳಂತೆ, ನಮ್ಗ ದೊತ್ತೇ ಇಲ್ಲ. ಹ ಹಿಂಗ ಮಾತಾ ಮಂತ್ರ ಮಾರೋದು ನಮ್ಮ ಮೇಲೆ ಕೇಳಿದ್ರೆ ಸಾಕು. ಹ್ಞೂ ನಿಮ್ಮ ಅಪ್ಪನ ಹತ್ರ ಹತ್ತದು ತಿತ್ತಂಬ, ನಿಮ್ಮ ಅಪ್ಪನ ಹತ್ರ ಇತ್ತದು ತಿತ್ತಂಬ, ಕಾಡುನಿಯ ನಮಕ ಮದುವೆ ಮಾರೋದು ಬೇಡ. ಇದೇ ನಾಗ ಇವಂದು. ಏನ್ ಮಾರಕು ನಾನು? ಏನು ಮಾರಕು ಹೇಳಲ್ಲಪ್ಪ. ಈ ತೆತ್ತ ತೊತ್ತಣ ನಂಕ ಮೊನ್ನೆ ನಾವು ಬಂದು ತಡಿಯಾಗಿ ಎಲ್ದು ಬಿತ್ತುನು. ಹ್ಮ್ ನೀವು ಹೋಗೋಗ ಆದಿತ್ಯಂತ ತೆತ್ತುಕ ಹೋಗೋಗ. ನಾವು ತಾಡುನೇ ಇಲ್ಲಿಗ ಬನ್ನಿತ್ರಿ. ಒಬ್ಬಳೇ ಬಿದೀನು ಅಲ್ಲಿ ಮನೆಗ.
ನಂತ ತಾಪ ಬಂತು. ಇತುಳ್ಕ ಹೋಯ್ನಲ್ಲ, ಹೋಯ್ ಮನೆಕ ಬೀಗ ಹಾಕೊಂಡು ಬನ್ನಿ. ನಾನು ಮನೆಕ ಯಾಕ ಬೀಗ ಹಾಕ ಬನ್ನಿ ನೀನು ಅಂತ ಮನೆದಕ್ಕ ಬಂದು ದೆದಲ ಮರನು. ನಾನು ಬೀಗ ತೊರಲ್ಲ ಅಂತ ಹೇಳಿನಿ. ಮುಂಚಾನೋಗಿ ಅವಳ ಮನೆಗ ತುತಣಿದ್ನು. ತೆಲ್ತ ಬೇರೆ ತಿತ್ತಣವ್ರಂತೆ. ಏನಾಯ್ತು ಏನೋ ಅದು ನಂತ ಗೊತ್ತಿಲ್ಲ.
ಹಂಗಾದ್ರೆ ನೀವೆಲ್ಲ ಕೆಲಸದಿಂದ ತೆಗ್ಸಾಕಿದ್ವಾ?
ನಾವ್ ಹೇಳಿಕಲ್ಲಪ್ಪ ತೆತ್ತತನ ಏ ಎಲ್ದು ಹೊಳಿತ ತೆತ್ತಕ ಬಡ್ಕುಡ್ದು ಅಂತ ಹೇಳಿರಂತೆ. ನಾವೇನ ಕೆಲ್ತಿಂದ ತೆದಾತಿದ ಪಡೆ ನೆಂತಾಗ ತೆತ್ತದಡಿ ಕೆಲ್ತಿಂದ. ಹ್ಞೂ, ಇವನ್ ಕೆಚ್ಚನೇ ಇಬ್ಬಾದಾಗಿತ್ತು. ಹಂಗೆ ಮಾತಾಡಿ ನಾವು. ಈ ತೆತ್ತ ಕೊತ್ತಾವಳೆ ನಂಕ. ಅಲ್ಲ, ಓಯ್ ಓಯ್ ಆ ದೆಯ್ಯಮ್ಮನ ಪಾಪ ಕತ್ತ ಪತ್ತು ಅತುನ ಮೇತಂಡು ಜೀವನ ಮಾತಾವಳೆ. ದೆಯ್ಯಮ್ಮನ ಅತುನ ತಕೊಂಡೋಗಿ ಮಾರಕಂತ ಪಡಿತಿದ್ದಿ. ಏಣ ಬಂತುಳಪ್ಪ ಇವನ್ಕ? ಏಣ ಬಂತು ಹೇಳು.
ಯಾಕಪ್ಪ ರಘು ಹಿಂಗೆಲ್ಲ ಮಾಡ್ತಾ ಇದೀಯಾ? ಹಾಂ, ನಿನ್ಗೆ ಏನು ಬೇಕು ಅಂತ ಕೇಳಪ್ಪ, ಕೊಡ್ತೀನಿ ನಾನು. ಕೇಳು, ಬಾಯ್ ಬಿಟ್ಟು ಕೇಳು, ಭಯನೇ ಪಡಬೇಡ ನೀನು. ಆದರೆ ದಯವಿಟ್ಟು ಇಂಥ ಕೆಲಸಗಳು ಮಾತ್ರ ಮಾಡಬೇಡ. ಅಲ್ಲ, ಕಟ್ಕೊಂಡಿರೋ ಹೆಂಡ್ತಿ ಎತ್ತಿರೋ ಮಗಳ ಮೇಲೆ ಮಾಟ ಮಂತ್ರ ಮಾಡಿಸೋಂಥದ್ದು ಏನು ಬಂದಿತ್ತು ನಿಂಕ? ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ನಮ್ಮನೆ ಮಗಳು, ನನಗಿರೋದು ಒಬ್ಬೇ ಮಗಳು. ಇಪ್ಪತ್ತಾರು ಜನ ಕೊಲ್ಲೋತಾ ಇಲ್ಲ ನಂಕ. ನನ್ನ ಮಗಳು ನನ್ನ ಕಣ್ಣೆದುರುಗ ಚೆನ್ನಾಗಿರ್ಬೇಕು ಅಂತ ನಿನಗೆ ಕೊಟ್ಟು ಮದುವೆ ಮಾಡಿರೋದು ನಾನು. ನೀನು ಇಂಥ ಕೆಲಸಗಳು ಮಾಡ್ತಾ ಇದ್ದೀಯ ಅಂದರೆ ಏನು ಮಾಡ್ಬೇಕು ನಿಂಕ? ನಿನ್ಗೆ ಏನು ಬೇಕು ಕೇಳು, ನಾನು ಕೊಡ್ತೀನಿ. ಏನು ದುಡ್ಡು ಬೇಕಾ, ಇಲ್ಲ ಜಮೀನು ಬೇಕಾ, ಏನು ಬೇಕು ಕೇಳು, ಕೊಡ್ತೀನಿ ನಾನು. ನಿನಗೆ ನಾನು ಏನು ಕೇಳಿ ಕೆಲಸ ಕೊಡ್ಸಿದ್ದು? ನನ್ನ ಮಗಳು ಚೆನ್ನಾಗಿರಲಿ ಅಂತ. ಇವತ್ತು ಅವ್ರನ್ನೇ ನೆಮ್ಮದಿಯಾಗಿಕೊಂಡಿಲ್ಲ ನೀನು. ನನಗೆ ತಿಳಿಯೇ ತಿಳಿದು.
ಅಣ್ಣ ಸುಮ್ಮನೆ ಇರೋಣ, ಹೋದ್ರೆ ಹೋಗ್ಕಂಡ್ಲಿ, ಸುಮ್ಮನೆ ಇರೋಣ.
ಇಲ್ಲ ಇರೋ, ಇಲ್ಲ ಇರೋ, ನಾನು ನೋಡ್ತಾ ಇದ್ದೀನಿ. ಯಾಕೋ ಈ ರಘುದು ಅತಿ ಆಗೋಯ್ತು. ಅದೇನು ಬೇಕಂತ ಕೇಳ್ಬಿಟ್ಟು ಕೊಟ್ಬಿಡೋಣ, ಹಂಗ ನಾನು ನೆಮ್ಮದಿಯಾಗಿರಲಿ. ಏನಿದು ದಿನ ರಾಮಾಯಣ? ಹಾಂ, ಅದೇನು ಬೇಕು ಕೇಳಪ್ಪ. ಮುಂಚಾಗ ಒಂದು ಮಾತಿಕೊಂಡು ನಾಲ್ಗೆ ಮೇಲೆ ಒಂದು ಮಾತು ಮಾತಾಡಬೇಡ, ಆಯಿತಾ? ನಿನ್ಗೆ ಏನು ಬೇಕು ಅಂತ ಕೇಳು, ಕೊಟ್ಬಿಡ್ತೀನಿ. ನಿನ್ಗೆ ಎಷ್ಟು ಬೇಕು ದುಡ್ಡು? ನನ್ನ ಮಗಳು ನೆಮ್ಮದಿಯಾಗಿರ್ಬೇಕಷ್ಟೇ. ಅಲ್ಲ, ಜಯಮ್ಮನ ಹಸುನ ಕಳ್ತನ ಮಾಡೋಂಥ ಪರಿಸ್ಥಿತಿ ಏನು ಬಂತು ನಿಂಕ? ಹಾಂ ಮವ, ಕೆಲಸನೂ ಹೋಯ್ತು. ಇವರು ನನ್ನನ್ನು ಮನೆಯಿಂದ ಆಚೆಗಾಕ್ಬಿಟ್ರು. ನನಗೇನು ದಿಕ್ಕೇ ತೋರಿಸ್ತಾ ಇರಲಿಲ್ಲ ಮವ. ನನ್ನ ಕೈಯ ಖರ್ಚು ಕಾಸಿರಲಿಲ್ಲ, ಅದಕ್ಕೋಸ್ಕರ ನಾನು ಆ ಕೆಲಸ ಮಾಡಿದ್ನಿ ಮವ, ಅಷ್ಟೇ. ನನ್ನನ್ನು ಕೇಳೋದು ಬಂದು ನಾನು ಕೊಡ್ತಾ ಇದ್ನಲ್ಲ, ನೀವು ಆಸ್ಪತ್ರೆಗಿತ್ರಿ. ಸರಿ, ಅದೆಲ್ಲ ಕತೆ ಬೇಡ. ನಿಂಗೆ ಏನು ಬೇಕಂತ ಕೇಳು, ಧೈರ್ಯವಾಗಿ ಕೇಳು, ಧೈರ್ಯವಾಗಿ ಕೇಳ್ಬೇಕು ನೀನು, ಆಯಿತಾ? ಮುಂಚಾಗಿ ಒಂದು ಇಕ್ಕೊಂಡು ಈಚೆ ಒಂದು ಮಾತಾಡಬೇಡ, ಧೈರ್ಯವಾಗಿ ಕೇಳು.
ತೇಳೋ ಲೇ ತೇಳೋ.
ಕೇಳು ರಘು ಮಾಮ, ನಿಂಗೇನು ಬೇಕಂತ ಕೇಳು, ಕೊಡ್ತೀವಿ ನಾವು.
ಮವ, ನನ್ನ ಮನ್ಸಾಗ ಒಂದು ಆಸೆ ಐತೆ, ಅದನ್ನು ನೀವೇ ನೆರವೇರಿಸ್ಬೇಕು. ಅದೇನು ಆಸೆ ಅಂತ ಹೇಳಪ್ಪ, ಹೇಳ್ಬಿಡು. ಅದು ಒಂದು ಹಾಗೆ ಹೋಗ್ಬಿಡ್ಲಿ ಅಂತ ನನ್ಗ. ಹ್ಞೂ ಕೇಳಪ್ಪ, ಧೈರ್ಯವಾಗಿ ಕೇಳಪ್ಪ.
ಕೇಳು ನಂಕ ಅಂತ ಅನ್ಬಿಟ್ಟು ಕದಿಡಾಗೋಡೆ ಹೆಂಗೆ ಕೇಳು.
ನಂಗ ಅಲ್ಲಿ ನಾಗಪ್ಪನ ತಲೆ ಮೇಲೆ ಐತಲ್ಲ ನಾಗಮಣಿ, ಅದು ಬೇಕು ಮವ. ನೀವೇ ರಘು, ಹೌದು ಮವ, ನಂಗೆ ಆ ನಾಗಮಣಿ ಬೇಕೇ ಬೇಕು, ಬೇಕೇ ಬೇಕು ಆ ನಾಗಮಣಿ. ಅಲ್ಲ, ಭಗವಂತನ ಸೊತ್ತು ಕೈ ಹಾಕ್ತು ನರಮನುಷ್ಯನು ಉಳ್ದಾನೇನಪ್ಪ? ಎಂಥ ಮಾತು ಮಾತಾಡ್ತಾ ಇದೆಯಪ್ಪ? ಅದು ಭಗವಂತನ ಸೊತ್ತಪ್ಪ, ದೇವ್ರ ಸೊತ್ತದು. ಅದನ್ನು ಮುಟ್ಟಿದ್ರೆ ನಾವೇ ಭೂಮಿ ಮೇಲೆ ಇರ್ತೀರಾ, ಸುಟ್ಟು ಭಸ್ಮ ಆಗೋಗ್ಬಿಡ್ತೀರಷ್ಟೇ. ಇನ್ನ ಅದು ಸಾಧ್ಯವಿಲ್ಲಪ್ಪ, ಅದು ಸಾಧ್ಯವಿಲ್ದಿರೋ ಮಾತು. ಆಗಲ್ಲಪ್ಪ, ಆಗಲ್ಲ.
ನೋದಲ್ಲಪ್ಪ, ನೋದೇನಾ ಲಪ್ಪ, ನೋದಾ? ಇವಳು ಮುಂತಾಗ ಎಂತ ಆತ ಇದೆ. ದೇವ್ರು ತತ್ತುಕ ಕೈಯಾದೋಡು ಯಾಡನ ಬತ್ತವ್ರ ಬತ್ತವ್ರ ಹೇಳು, ಎಂತ ತೇತವಳ ನೋದ ಇವನ?
ನೋಡಪ್ಪ ರಘು, ನೀನು ತಿಳಿದು ಕೇಳ್ದೋ ತಿಳಿದಿರೋ ಕೇಳ್ದೋ ನನಗೆ ತಿಳಿದು. ಅದು ದೇವ್ರ ಸೊತ್ತು. ಅದನ್ನು ಮುಟ್ಟಿದೋರಾಗಲಿ, ಅದನ್ನು ಎತ್ಕೊಂಬಂದೋರಾಗಲಿ, ಅದನ್ನು ಕಳ್ತನ ಮಾಡಿದೋರಾಗಲಿ ಯಾರೂ ಯಾವತ್ತೂ ಉಳಿಯಲ್ಲ. ಅದನ್ನು ಬಿಟ್ಟು ಬೇರೆ ಇನ್ನೇನಾದರೂ ಕೇಳು, ನಾನು ಅದಕ್ಕೆ ಒಪ್ಪಿಗೆ ಕೊಡ್ತೀನಿ. ದೇವ್ರ ಸೊತ್ತಕ್ಕೆ ಮಾತ್ರ ನನ್ನ ಕೈಲಾಗಲ್ಲಪ್ಪ, ಆಗಲ್ಲ ನನ್ನ ಕೈಲಿ. ಅದು ಭಗವಂತನ ಸೊತ್ತು, ಅದನ್ನು ಮುಟ್ಟಿದೋರು ಯಾರೂ ಬದುಕಿಲ್ಲ, ಯಾರ್ಯಾರೂ ಬದುಕಿಲ್ಲ. ನಮಗೂ ಇನ್ನು ಮಕ್ಕಳವ್ರೆ, ಮೊಮ್ಮಕ್ಕಳವ್ರೆ, ಅವರು ಬಾಳಿ ಬದುಕೋದನ್ನ ನಾನು ಇನ್ನೂ ಕಣ್ಣಾಗಿ ನೋಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ಅದನ್ನು ಮಾತ್ರ ನೀನು ಕೇಳಬೇಡಪ್ಪ, ಕೇಳೂ ಬೇಡ, ಅದ್ರ ಸುದ್ದಿಗೆ ಹೋಗ್ಲೂ ಬೇಡ. ಏನು ಅನ್ಕೊಂಡಿದ್ಯಪ್ಪ ನಾಗಪ್ಪನಂತಂದರೆ? ಹಾಂ, ಏನು ಅನ್ಕೊಂಡಿದ್ಯಾ ನೀನು? ಮವ, ನೀವು ನಿಮ್ಮ ಕೈಯಿಂದ ಎತ್ತಿ ನನಗೆ ಕೊಟ್ಟರೆ ಅದು ನನಗೆ ದಕ್ತೈತಂತೆ ಮವ. ಇಲ್ಲಪ್ಪ, ಆ ಕೆಲಸ ಮಾತ್ರ ನಾನು ಮಾಡಲಾರೆ, ನನ್ನ ಕೈಲಿ ಮಾತ್ರ ಸಾಧ್ಯವೇ ಇಲ್ಲ. ನಾನು ನನ್ನ ದೇವ್ರ ಸೊತ್ತನ್ನ ನಿನಗೆ ಕೊಡೋಕ್ಕಾಗ್ತದ? ಹಾಂ, ಇಲ್ಲಪ್ಪ, ನನ್ನ ಕೈಲಿ ಆಗಲ್ಲ, ನಾನು ಆ ಕೆಲಸ ಮಾಡಲಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ. ಬೇರೆ ಇನ್ನೇನು ಬೇಕಾದರೂ ಕೇಳು, ಕೊಡ್ತೀನಿ. ಇಲ್ಲ ಹಂಗೂ ನಂಗೆ ಅದೇ ಬೇಕು ಅಂತಂದರೆ ಅದು ನಿನ್ನ ಇಷ್ಟನಪ್ಪ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಆ ಭಗವಂತನ ಮುಟ್ಟಿ ಬದುಕ್ದೋರು ಯಾರೂ ಇಲ್ಲ ಈ ಪ್ರಪಂಚದಾಗೆ, ಆಯಿತಾ? ಯಾರು ಬದುಕ್ದೋರೇ ಇಲ್ಲ ಈ ಪ್ರಪಂಚದಾಗೆ. ನೀನು ಹಂಗೂ ದುರಾಸೆ ಪಟ್ಟು ನನಗೆ ಬೇಕೇ ಬೇಕು ಅಂತ ಹೋಗಿ ಮುಟ್ಟಿದ್ರೆ ಅನುಭವಿಸೋದು ನೀನೇ, ನಾನಲ್ಲ. ನನ್ನ ಕೈಲಾಗಲ್ಲ, ನಾನು ಕೊಡಲ್ಲ. ಬೇರೆ ಏನಾದರೂ ಕೇಳು, ನಾನು ಅದಕ್ಕೆ ಒಪ್ಪಿಗೆ ಕೊಡ್ತೀನಿ. ಹಂಗಾದ್ರೆ ನೀವು ನನಗೆ ಎತ್ಕೊಡಲ್ಲ ಮವ? ಇಲ್ಲ ರಘು, ಇಲ್ಲ. ನನ್ನ ಮಗು ಭಾಳ ಹಾಳಾದರೂ ಪರವಾಗಿಲ್ಲ, ನಾನು ಮಾತ್ರ ಆ ಕೆಲಸ ಮಾಡೋಕ್ಕೆ ಹೋಗೋದೂ ಇಲ್ಲ, ಮಾಡೋದೂ ಇಲ್ಲ. ದೇವ್ರ ಸೊತ್ತನ್ನ ನೀನು ಕೇಳಬಾರ್ದು, ನಾನು ಕೊಡೂಬಾರ್ದು. ಅದು ನಮ್ಮದಲ್ಲ ಸೊತ್ತು, ಅದು ಭಗವಂತನ ಸೊತ್ತು. ನೀನು ದುರಾಸೆ ಪಟ್ಟಿರೋದೇ ತಪ್ಪು. ದುರಾಸೆ ಪಟ್ಟು ಆಸೆ ಪಟ್ಟು ಅದು ನನಗೆ ತಿಳಿದು, ಒಟ್ನಾಗೆ ಆಸೆ ಪಟ್ಟಿರೋದು ತಪ್ಪು. ಸರಿ ಮವ, ಇದಾಗಲ್ಲ ಅಂತಂದರೆ ನನ್ನ ಕಂಡೀಷನಾಗ ಒಂದು ಮಾತು ಹೇಳ್ತಾ ಇದ್ದೀನಿ, ಅದಕ್ಕೆ ನೀವು ಉತ್ತರ ಕೊಟ್ಬಿಟ್ರೆ ನಾನು ಹೆಂಡತಿ ಮಕ್ಕಳ ಜೊತೆಗೆ ನಾನು ಆರಾಮಾಗಿರ್ತೀನಿ. ಅದೇನೋ ಕೇಳಪ್ಪ, ಕೇಳ್ಬಿಡು. ರಾಮು ಕಾರುಣ್ಯನ ಮದುವೆ ಆಗಬಾರ್ದು ಅಷ್ಟೇ.
ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಅಲ್ಲ, ಕಾರುಣ್ಯ ಹುಟ್ಟಿರೋದು ರಾಮುಗೋಸ್ಕರ, ರಾಮು ಹುಟ್ಟಿರೋದೇ ಕಾರುಣ್ಯಕ್ಕೋಸ್ಕರ. ಮದುವೆ ಆಗಲ್ಲ ಅಂತ ಆಗೋದು ಬೇಡ ಅಂತಂದರೆ ಇದು ಯಾವ ನ್ಯಾಯ?
ಸರಿ ರಘು ಮಾಮ, ನೀವು ನಮ್ಮ ಅತ್ತೆ ಜೊತೆಗೆ ಚೆನ್ನಾಗಿರ್ತೀರಿ, ಖುಷಿಯಾಗಿರ್ತೀರಿ ಅಂತಂದರೆ ನನ್ನ ಕಾರುಣ್ಯನ ಮದುವೆ ಆಗಲ್ಲ, ಸರಿನಾ?
ನಾವು ಇವನು ಬೇತಾ ಇಲ್ಲ ನಂಕ, ಬೇತಾ ಇಲ್ಲ ನಂಕ. ಇವನು ಮತ ಮುತ್ತಿದಂದು ಒಳ್ಳೆ ನನ್ನ ಮಕ್ಕಳು ಗೊತ್ತೇಣ ನಂಕ ಎತ್ತು ಆತಾ. ನನ್ನ ಮಕ್ಕಳು ಚೆನ್ನಾಗಿಡಕು, ನಂದಂತೂ ಇಂದಾದೋಯ್ತು. ನನ್ನ ಮಕ್ಕಳು ಚೆನ್ನಾಗಿಡಕು, ಕಾಡು ನೇಣೆ ಈ ಮನೆ ತೊತೆ.
ನೋಡ್ರತೆ, ಒಬ್ಬರು ಬಾಯಿಗೆ ಆಹಾರ ಆಗೋದು ನನಗಿಷ್ಟ ಇಲ್ಲ. ಕೆಲವೊಂದು ವಿಷಯಗಳಲ್ಲಿ ನಮ್ಮ ಮನೆ ಬೀದಿಗೆ ಬಂದ್ಬಿಟ್ಟೈತೆ. ಹಾಂ, ಇನ್ಮೇಲಾದರೂ ನಾವು ಹುಷಾರಾಗಿರಬೇಕು, ಆಯಿತಾ? ನೀವು ಪದೇ ಪದೇ ಜಗಳ ಮಾಡೋದು, ರಘು ಮಾಮನ ಅಲ್ಲಿಗೆ ಹೋಗೋದು, ನೀವು ಇಲ್ಲಿರೋದು ಅದೆಲ್ಲ ಬೇಕಾಗಿಲ್ಲ. ಕಾರುಣ್ಯನ ನಾನು ಮದುವೆ ಆಗಲ್ಲ, ಆಯಿತಾ? ರಘು ಮಾಮನು ಅದು ಯಾರು ಕೊಟ್ಟು ಮದುವೆ ಮಾಡ್ತಾನೋ ಮಾಡಲಿ.
ಆಯ್ತಪ್ಪ, ಆಯಿತು. ಆದರೆ ನೀನು ಇದಕ್ಕೂ ಮುಂಚೆ ಕೇಳ್ದಲ್ಲ ನಾಗಮಣಿನ, ಅದು ತಪ್ಪಪ್ಪ. ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಪ್ಪ. ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ಪ್ರಾಣಗಳೇ ಕಳ್ಕೊಬೇಕಾಗ್ತದೆ. ನಾನು ಹೇಳ್ತಾ ಇದ್ದೀನಿ, ಅದ್ರ ವಿಷಯಕ್ಕೆ ಮಾತ್ರ ಹೋಗ್ಬೇಡಪ್ಪ ನೀನು, ಅದ್ರ ವಿಷಯಕ್ಕೆ ಮಾತ್ರ ಹೋಗ್ಬೇಡ, ಆಯಿತಾ? ಇವಾಗ ರಾಮುನ ಕಾರುಣ್ಯ ಮದುವೆ ಆಗೋದು ಬೇಡ ಅಂತಂದೆ. ಸರಿ, ಆ ವಿಷಯನ ಇಲ್ಲಿಗೆ ಬಿಟ್ಬಿಡೋಣ. ಏನೋ ಅನ್ಕೊಂಡಿದ್ರಿ ಅವರಿಬ್ಬರು ಮರು ಜನ್ಮ ಎತ್ತು ಬಂದವ್ರೆ, ಅವರಿಬ್ರಿಗೂ ಮದುವೆ ಮಾಡಬೇಕು ಅಂತ. ನಿನಗಿಷ್ಟ ಇಲ್ಲ ಅಂದಮೇಲೆ ಇನ್ಯಾಕೆ ಖುಷಿಯಾಗಿ ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಳ್ಬೇಕಾಗಿರೋ ನೀನೇ ನನಗಿಷ್ಟ ಇಲ್ಲ ಅಂತಂದಮೇಲೆ ಆ ಮುಂದಕ್ಕೆ ಮಾತಾಡಿದ್ರೆ ಚೆನ್ನಾಗಿರಲ್ಲ, ಆ ಮಾತಿಗೂ ಅಲ್ಲಿ ಬೆಲೆ ಇರಲ್ಲ, ಆಯಿತಾ? ಸರಿನಪ್ಪ, ಆಯಿತು. ಸರಸ್ವತಮ್ಮ, ಹೋಗ್ರಿ ಮನೆಗೆ, ಮನೆಗೆ ಹೋಗಪ್ಪ. ಕೆಲ್ಸದ್ದೆ ನಾನೇನೋ ಮಾತಾಡ್ತೀನಿ, ಹೋಗಪ್ಪ. ಅದು ಯಾರೋ ಹೇಳಿ ತೆಗ್ಸೋಕೋರೋ ಏನೋ ಮಾತಾಡಿ ಸರಿ ಮಾಡಿಸ್ತೀನಿ, ಹೋಗು. ರಾಮ ಹೋಗಿ ಮಾತಾಡ್ಕೊಂಬರ್ತಾನೆ, ನಿಮ್ಮ ಕೆಲ್ಸಗಳು ನೀವು ನೋಡ್ಕೊಳ್ರಪ್ಪ. ಸರಿ ಮವ, ಆಯಿತು. ನನಗೆ ಇದೊಂದು ವಿಷಯ ಮನಸ್ಸಿನಾಗ ಕೊರಿತಾಯಿತ್ತು, ಇವತ್ತು ನಿಮ್ಮ ಮುಂದೆ ಹೇಳಿದ್ದಕ್ಕೆ ನಂಗೆ ನೆಮ್ಮದಿ ಆಯಿತು. ಸರಿನಪ್ಪ, ಆಯಿತು. ನೀನು ಅನ್ಕೊಂಡಂಗೆ ಆಗಲಿ, ಹೋಗು. ನೀನು ಅದ್ರ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಬೆಲೆ ಇರಲ್ಲ. ನಡಿ ಸರಸ್ವತಿ, ಹೋಗೋಣ.
ಸರಸ್ವತತ್ತೆ, ಹೋಗ್ರಿ ಮನೆಗೆ ಹೋಗ್ರಿ. ರಘು ಮಾಮನು ಬರ್ತಾನೆ, ಮನೆಗೆ ಹೋಗ್ರಿ.
ಮುಂದುವರಿಯುವುದು.